ನಮಸ್ಕಾರ, ಪ್ರೈಸ್ the lord Jesus. ಮತ್ತೊಂದು ದಿನದಲ್ಲಿ ಎಲ್ಲ ನನ್ನ ಪ್ರೀತಿಯ ದೇವಜನರಾದಂಥ ನಿಮಗೆ ಯೇಸು ಕ್ರಿಸ್ತನ ಅತಿ ಪರಿಶುದ್ಧವಾದ ಮಧುರವಾದ ನಾಮದಲ್ಲಿ ನಿಮ್ಮನ್ನು ವಂದಿಸ್ತೇನೆ. ಹೇಗಿದ್ದೀರಾ? ನಿನ್ನೆ ದಿನದಲ್ಲಿ ಎಲ್ಲರೂ ಓಟನ್ನು ಹಾಕಿ ನೀವೆಲ್ಲರೂ ಸುರಕ್ಷಿತವಾಗಿದ್ದೀರೆಂದು, ಸರಿಯಾದಂಥವರನ್ನ ಆಯ್ಕೆ ಮಾಡಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ನಾವು ಕೂಡ ಓಟನ್ನು ಹಾಕಿ ಬರಲಿಕ್ಕೆ ದೇವರು ಸಾಧ್ಯ ಮಾಡಿದರು. ದೇವಾದಿ ದೇವನಿಗೆ ಸ್ತೋತ್ರ ಉಂಟಾಗಲಿ. ಪ್ರೀತಿಯ ದೇವಜನವೇ, ಇವತ್ತಿನ ವಾಕ್ಯ ಭಾಗ ಹೇಗಿದೆ ಅಂತ ಹೇಳಿದರೆ, ದೇವರು ನಮಗೆ ವಿರೋಧವಾಗಿ ಬರುವ ಕೇಡನ್ನು ಮೇಲನ್ನಾಗಿ ಮಾಡುವಂಥ ದೇವರಾಗಿದ್ದಾರೆ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಅನೇಕ ಅಂಧಕಾರ ಶಕ್ತಿಗಳು ನಮಗೆ ವಿರೋಧವಾಗಿ ಕೆಲಸ ಮಾಡಲಿಕ್ಕೆ, ನಮಗೆ ಕೇಡನ್ನು ತಂದು ಹಾಕಲಿಕ್ಕೆ, ಕಣ್ಣೀರನ್ನು ತಂದು ಹಾಕಿ ಸಾಲ ಮಾಡುವಂತೆ ಪ್ರೇರೇಪಣೆ ಮಾಡಿ, ರೋಗದಿಂದ ನರಳುತ್ತಾ ಇರುವಂತೆ ಮಾಡಿ, ಕುಟುಂಬದಲ್ಲಿ ನೆಮ್ಮದಿಯನ್ನು ತೆಗೆದು ಬಿಸಾಡಿ, ಸ್ವಂತದವರಿಂದಲೇ, ಸ್ನೇಹಿತರಿಂದಲೇ, ಸಂಬಂಧಿಕರಿಂದಲೇ ನಮಗೆ ಕಷ್ಟಗಳು ಬರುವಂತೆ ಮಾಡಿ ನಮ್ಮನ್ನು ಅಸಮಾಧಾನಕ್ಕೆ ಗುರಿ ಮಾಡುವಂಥ ಅನೇಕ ಕೇಡಾದ ಕೃತ್ಯಗಳು ಇದ್ದಾವೆ ಎಂಬುದಾಗಿ. ಆದರೆ ಭಯಪಡಬೇಡಿ. ದೇವರು ಇವತ್ತು ನಿಮಗೂ ನನಗೂ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಏನಂದರೆ, ನಿಮ್ಮ ಮೇಲೆ ಬರುವ ಕೇಡನ್ನು ನಾನು ಮೇಲನ್ನಾಗಿ ಮಾರ್ಪಡಿಸಿಕೊಡುತ್ತೇನೆ ಎಂಬುದಾಗಿ. ನಮಗೆ ವಿರೋಧವಾಗಿ ಕಲ್ಲುಗಳನ್ನು ಬೀಸಿದರೆ ಆ ಕಲ್ಲುಗಳು ನಾವು ಕ ತಗೊಂಡು ನಾವು ಕೆಲಸಕ್ಕೆ ಉಪಯೋಗಿಸ್ಕೊಳ್ಬೇಕಂತೆ. ಆ ರೀತಿಯಾಗಿ ದೇವರು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಮೊದಲ ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯ ಹತ್ತನೇ ವಚನ, ಕ್ರಿಸ್ತನಲ್ಲಿ ನಿಮ್ಮನ್ನ ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು ಎಂಬುದಾಗಿ ದೇವರ ವಾಕ್ಯವು ಹೇಳುತ್ತಾ ಇದೆ. ಪೇತ್ರನು ತನ್ನ ಜೀವಿತದಲ್ಲಿ ಆದಂಥ ಅನುಭವಗಳ ಕುರಿತಾಗಿ ಹೇಳ್ತಾ ಇದ್ದಾನೆ. ನಾನು ಹಾಳಾದವನು, ಅಲ್ಪನು, ಅಯೋಗ್ಯನು, ಕೆಲಸಕ್ಕೆ ಬಾರದವನು, ನಾನು ಎಂಥದಕ್ಕೆ ಯೋಗ್ಯನು ಅಂತ ಹೇಳಿ ಅಂದುಕೊಳ್ಳುತ್ತಾ ಇರುವಾಗ ದೇವರು ಅವನನ್ನು, ಪೇತ್ರನೇ, ನಿನ್ನನ್ನು ಬಂಡೆಯನ್ನಾಗಿಯೂ ಬಂಡೆಯ ಮೇಲೆ ಸಭೆಯನ್ನು ನಾನು ಕಟ್ಟುತ್ತೇನೆಂದು ಅವನನ್ನು ಉಪಯೋಗಿಸಿದನು. ಅವನು ಅಂದುಕೊಳ್ಳುತ್ತಾ ಇದ್ದ, ನನ್ನ ಜೀವನ ಇಷ್ಟೇ, ಇನ್ನು ನಾನು ದೇವರಿಗೆ ಪ್ರಯೋಜಕನಲ್ಲ, ಅಪ್ರಯೋಜಕನು ಅಂತ ಅಂದುಕೊಳ್ಳುತ್ತಾ ಇದ್ದ. ಆದರೆ ದೇವರಾತ್ಮನು ಅವನಲ್ಲಿ ಕ್ರಿಯೆ ಮಾಡಿ ಪೇತ್ರನನ್ನು ದೇವರಿಗೆ ಸಾಕ್ಷಿಯಾಗಿ ನಿಲ್ಲಿಸಿದನು. ಇಲ್ಲಿ ಆತನು ಹೇಳ್ತಾ ಇದ್ದಾನೆ, ಕ್ರಿಸ್ತನಲ್ಲಿ ನಿಮ್ಮನ್ನು ಏನು ಮಾಡ್ತಾನೆ, ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆಪಟ್ಟು, ಅಂದರೆ ದೇವರು ಹೇಳ್ತಾ ಇರುವಂಥ ಮಾತು, ನೀವು ನಿಮಗೆ ಸಂಭವಿಸುತ್ತಿರುವಂಥ ಈ ಕೇಡಿದೆಯಲ್ವಾ, ನಿಮಗೆ ಆಗುತ್ತಿರುವಂಥ ವೇದನೆ ಇದೆಯಲ್ವಾ, ಈ ಕೇಡನ್ನು ದೇವರು ಸ್ವಲ್ಪ ಕಾಲದಲ್ಲಿ ಅದನ್ನು ಮೇಲನ್ನಾಗಿ ಮಾರ್ಪಡಿಸಿ ಕೊಡುತ್ತಾನಂತೆ. ಹಾಲೆಲೂಯ, ಕರ್ತನಿಗೆ ಸ್ತೋತ್ರ. ಯಾಕೆಂದರೆ ದೇವರು ಮಾರ್ಪಡಿಸುವ ದೇವರಾಗಿದ್ದಾನೆ. ಹೌದು ಪ್ರಿಯ ದೇವಜೀವನೇ, ದೇವ ಕಾನಾ ಕಾನಾ ಊರಿನ ಮದುವೆಯಲ್ಲಿ ಪಾಪ ಕುಟುಂಬದಲ್ಲಿ ಮದುವೆಯ ಸಂದರ್ಭದಲ್ಲಿ ಪಾಪ ತುಂಬ ವೇದನೆ ಇತ್ತು, ತುಂಬ ಕಷ್ಟ ಇತ್ತು. ಅಲ್ಲಿ ಒಂದು ವೇಳೆ ದ್ರಾಕ್ಷಾರಸದ ಕೊರತೆಯನ್ನು ನಾವು ಕಾಣುವಂಥವರಾಗಿದ್ದೇವೆ. ಅಂತಹ ಸಂದರ್ಭದಲ್ಲಿ ದೇವರು ಅವರ ಮರ್ಯಾದೆ ಹೋಗಬಹುದಾದಂಥ ಪರಿಸ್ಥಿತಿಯಲ್ಲಿ, ಅವರಿಗೆ ಅವಮಾನವಾಗಬೇಕಾದಂಥ ಪರಿಸ್ಥಿತಿಯಲ್ಲಿ ಆತನು ಅವರ ಅವಮಾನವನ್ನು ಆತನೇನು ಮಾಡ್ತಾ ಸಂಭ್ರಮವಾಗಿ ಮಾರ್ಪಡಿಸಿದ. ಯಾವ ಕೊರತೆ ಇಲ್ಲದ ಹಾಗೆ ಆತನು ರೂಪಾಂತರ ಪಡಿಸಿಕೊಟ್ಟನು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಅವರು ನೋಡುತ್ತೇವೆ, ಯೇಸುವಿನ ಶಿಷ್ಯರು ಯೇಸುಸ್ವಾಮಿ ಹಡಗಿನಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಅವರಿಗೆ ಕೇಡಾಗಬಹುದಾಗಿತ್ತು. ಆದರೆ ದೇವರು ಅವರಿಗೆ ಬರಬಹುದಾದ ಕೇಡನ್ನು ಮೇಲಾಗಿ ಸಮುದ್ರವನ್ನು ಶಾಂತ ಮಾಡಿ ಅವರ ಪರಿಸ್ಥಿತಿಯನ್ನು ಮಾರ್ಪಡಿಸಿಕೊಟ್ಟನು. ಪ್ರಿಯದೇವಜನವೇ, ಕೆಲವು ಮನೆಗಳಲ್ಲಿ ಮರಣ ಸಂಭವಿಸಿತು, ಕೆಲವು ಮನೆಗಳಲ್ಲಿ ಅನಾರೋಗ್ಯ ಸಂಭವಿಸಿತು. ಏಸಪ್ಪ ಏನು ಮಾಡಿದ್ರು ಗೊತ್ತಾ? ಅವರಿಗೆ ಅವರಿಗೆ ವಿರುದ್ಧವಾಗಿ ಬಂದ ಕೇಡನ್ನು ದೇವರು ಮೇಲಾಗಿ ಮಾರ್ಪಡಿಸಿ ಕೊಟ್ಟನು. ಇವತ್ತು ಅದೇ ದೇವರನ್ನು ಆರಾಧಿಸುವ ನೀವು ನಾನು ನಮ್ಮ ಕೇಡನ್ನು ದೇವರು ಮೇಲಾಗಿ ಮಾರ್ಪಡಿಸುವುದಿಲ್ಲವೇ? ದೇವರು ಹೇಳ್ತಾನೆ, ನೀವು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸುತ್ತಾನೆ, ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತರ್ತಾರೆ. ನೀವು ನಾನು ಪಾಪದ ಕೆಸರಲ್ಲಿ ಮುಳುಗುತ್ತಿರಬಹುದು, ಸಾಲದ ಸಮುದ್ರದಲ್ಲಿ ಮುಳುಗುತ್ತಿರಬಹುದು, ನಮ್ಮ ನಮ್ಮ ದುಃಖ, ನಮ್ಮ ಮಾನಸಿಕ ಖಿನ್ನತೆಗಳಲ್ಲಿ ನಾವು ಮುಳುಗಿ ಹೋಗುತ್ತಿರಬಹುದು. ಆದರೆ ದೇವರು ಹೇಳುತ್ತಾ ಇದ್ದಾನೆ, ನಿನ್ನನ್ನು ನಾನು ಅಲ್ಲಿಂದ ಮೇಲಕ್ಕೆ ಎತ್ತುತ್ತೇನೆ ಎಂಬುದಾಗಿ. ಹಾಲೆಲೂಯ. ಈ ವಾಕ್ಯವನ್ನು ಆಲಿಸುತ್ತಿರುವ ಪ್ರಿಯ ಸಹೋದರಿ, ನಿನ್ನ ಕಡೆಗೆ ದೇವರು ನೋಡ್ತಾ ಇದ್ದಾನೆ. ನೀನು ಮುಳುಗುವ ಸಹೋದರ, ನೀನು ಮುಳುಗುತ್ತಿರುವ ಪರಿಸ್ಥಿತಿಯನ್ನು ದೇವರು ನೋಡಿಕೊಂಡು ಸುಮ್ಮನೆ ಇರುವಂಥ ದೇವರಲ್ಲ. ಪೇತ್ರನು ಮುಳುಗುತ್ತಿರುವಾಗ ಕೈ ಹಿಡಿದು ಮೇಲೆತ್ತಿದ ಹಾಗೆ ನಿನ್ನನ್ನು ಮೇಲೆತ್ತಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಮಾತ್ರವಲ್ಲದೆ ಮೇಲೆತ್ತುವುದು ಮಾತ್ರ ಅಲ್ಲ, ನೆಲೆಗೊಳಿಸುವನು, ಬಲಪಡಿಸುವನು. ದೇವರು ಮಾಡಿದರೆ ಅರ್ಧಂಬರ್ಧ ಕ್ರಿಯೆಗಳನ್ನು ಮಾಡೋದಿಲ್ಲ. ದೇವರು ಮಾಡಿದರೆ ಪರಿಪೂರ್ಣವಾದ ಕೃತ್ಯವನ್ನು ಆತನು ಮಾಡ್ತಾನೆ. ಆದರೆ ನಾವು ಯಾವತ್ತೂ ಏನು ನೋಡ್ತಾ ಇರ್ತೇವೆ ಅಂದರೆ ಸ್ವಲ್ಪ ಕಾಲದ ಮೇಲೆ ನೋಡ್ತಾ ಇರ್ತೇವೆ. ಅಯ್ಯೋ ನನಗೆ ರೋಗ ಬಂತು, ಅಯ್ಯೋ ನನಗೆ ಕಷ್ಟ ಆಗ್ತಾ ಇದೆ, ನನಗೆ ಯಾವುದು ಕೈ ಹಾಕಿದ್ದೊಂದೂ ಫಲಿಸ್ತಾ ಇಲ್ಲ. ದೇವ್ರ ವಾಕ್ಯ ಹೇಳ್ತದೆ, ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ.
ಆ ಮಾತು ನಿಮಗೆ ಅರ್ಥ ಆದರೆ, ಹಾಗಾದರೆ ನಾನು ಬಾಧೆ ಪಡ್ತಾ ಇದ್ದೀನಲ್ವಾ, ಪಟ್ಟ ಮೇಲೆ ಒಂದು ಪರಿಷ್ಕಾರ ಉಂಟು. ನಂಬಿಕೆ ಬೇಕು. ನಂಬಿದವರಿಗೆ ಖಂಡಿತ ದೇವರು ಅದ್ಭುತ ಮಾಡ್ತಾನೆ. ಪ್ರಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಆತನು ಅದ್ಭುತಗಳನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಇವತ್ತು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ನಿಮ್ಮನ್ನು ಏನು ಮಾಡ್ತಾನೆ? ಅದೇ ಅಲ್ಲೇ ನಿಮಗೆ ಏನು ಮಾಡ್ತಾನಂತಲ್ಲ, ಯೋಗ್ಯ ಸ್ಥಿತಿ. ಮೊದಲು ನೀವು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿ ಅಂದರೆ ನಿಮಗೆ ಆಗುತ್ತಿರುವ ಕೇಡು, ಅವಮಾನ, ನಷ್ಟ, ಸೋಲು, ಸಾಲ, ಸಂಕಟ ಎಲ್ಲವನ್ನ ದೇವರು ಮಾರ್ಪಡಿಸಿ ಯೋಗ್ಯ ಸ್ಥಿತಿಗೆ ನಿಮ್ಮನ್ನು ತರುತ್ತಾನೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ನಾವು ಯಾವಾಗಲೂ ಬೈಬಲಲ್ಲಿ ಒಂದು ಉದಾಹರಣೆಯನ್ನು ತಿಳಿದುಕೊಳ್ತಾ ಇರ್ತೇವೆ, ಯೋಸೇಪನ ಕುರಿತಾಗಿ. ಯೋಸೇಪನನ್ನ ಏನು ಮಾಡಿದ್ರು? ಮೊದಲು ಅವರ ತಂದೆಯೇ ಸ್ವಲ್ಪ ಅನುಮಾನ ಪಟ್ಟ, ಸಹೋದರರು ಅವನನ್ನು ವಿರೋಧ ಮಾಡಿದರು, ಅವರನ್ನು ಬಾವಿಗೆ ಎಸೆದರು, ಬಾವಿಯಿಂದ ತೆಗೆದರು, ಮಾರಾಟ ಮಾಡಿದರು. ಅಲ್ಲಿಂದ ಪೋಟಿಪರ್ನ ತೆಗೆದುಕೊಂಡು ಹೋಗಿ ಕೆಲಸಕ್ಕೆ ಇಟ್ಕೊಂಡ. ಅಲ್ಲಿಯ ಕೆಲಸದ ಜಾಗದಲ್ಲಿ ಅವರ ಹೆಂಡತಿ ಟಾರ್ಚರ್ ಕೊಟ್ಟು ನಿಂದೆ ಅಪಮಾನವನ್ನು ಅವನ ಮೇಲೆ ಹಾಕಿ ಅವನನ್ನು ಅಲ್ಲಿಂದ ಓಡಿಸುವಂತೆ ಮಾಡಿ ಸೆರೆಮನೆಗೆ ಬೀಳುವಂತೆ ಮಾಡಿದ್ಲು. ಸೆರೆಮನೆಯಲ್ಲಿ ಕೂಡ ಅವನ ವಾಯ್ಸನ್ನು, ಅವನ ಒಂದು ರಿಕ್ವೆಸ್ಟನ್ನು ಯಾರೂ ಕೇಳಲಿಲ್ಲ. ನಾವು ನೋಡ್ತಾ ಇದ್ದೇವೆ, ಅಲ್ಲೇ ತುಂಬ ದಿನ ಇದ್ದ, ತುಂಬ ದಿನ ಇದ್ದ. ಹೀಗೆ ಒಂದರ ನಂತರ ಒಂದು, ಒಂದರ ನಂತರ ಒಂದು ಬಾಧೆ ಪಡ್ತಾನೇ ಇದ್ದಾನೆ. ಆದರೆ ಒಂದು ದಿವಸ ಅವನು ಏನಂತ ಹೇಳ್ತಾನೆ ಅಂತ ದೇವರ ವಾಕ್ಯ ನಾವು ನೋಡುವಾಗ ಆದಿಕಾಂಡ ಗ್ರಂಥ ಐವತ್ತನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತನೇ ವಚನದಲ್ಲಿ ಯೋಸೇಫನು ಅವರಿಗೆ, ಹೆದರಬೇಡಿರಿ, ನಾನೇನು ದೇವರ ಪ್ರತಿನಿಧಿಯೇ, ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸಿದ್ದೀರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು. ಈಗ ಅನುಭವಕ್ಕೆ ಬಂದ ಪ್ರಕಾರವೇ ಅನೇಕ ಪ್ರಾಣಿಗಳಿಗೆ ಸಂರಕ್ಷಣೆ ಉಂಟಾಗುವಂತೆ ಮಾಡಿದನು ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಅಂದರೆ ಈ ವಾಕ್ಯವನ್ನು ಗಮನಿಸಿರಿ, ತನ್ನ ಸಹೋದರರಿಗೆ ಹೇಳ್ತಾ ಇದ್ದಾನೆ, ಅಯ್ಯೋ ಎಂಥ ಕೆಲಸ ಮಾಡಿಬಿಟ್ವಿ ನಾವು, ನಿನಗೆ ನಾವು ವಿರೋಧ ಮಾಡಿದ್ವಿ, ಮಾರ್ಬಿಟ್ವಿ, ಬಾವಿಗೆ ಹಾಕಿದ್ವಿ, ತೊಂದರೆ ಕೊಟ್ವಿ, ಇದೆಲ್ಲ ಮಾಡಿದ್ವಿ, ನಾವು ಮಾಡಬಾರ್ದಾಗಿತ್ತು, ಅಯ್ಯೋ ನಾವು ಮಾಡಬಾರ್ದಾಗಿತ್ತು. ಆದರೆ ಯೋಸೇಫನು ಹೇಳ್ತಾನೆ, ಇದೆಲ್ಲ ಸ್ವಲ್ಪ ಕಾಲ ಬಾಧೆ ಪಡಬೇಕಾಗಿರೋದೇ. ಪ್ರೇರೇ, ಎಕ್ಸಾಮ್ಗಳಿಗಾಗಿ ಬಾಧೆ ಪಡದೆ ಹೋದರೆ, ಇಂಟರ್ವ್ಯೂಗಳಿಗೆ ಬಾಧೆ ಪಡದೆ ಹೋದರೆ, ನಾವು ಬಿಸ್ನೆಸ್ಸಲ್ಲಿ ಮೇಲಕ್ಕೆ ಬರಲಿಕ್ಕೆ ಬಾಧೆ ಪಡದೆ ಹೋದರೆ ಮೇಲಕ್ಕೆ ಬರೋದು ಹೇಗೆ? ಬಿಸಿಲು ಅನ್ನದೆ, ಗಾಳಿ ಅನ್ನದೆ, ಚಳಿ ಅನ್ನದೆ, ರಾತ್ರಿ ಜಾವಗಳನ್ನದೆ ಎದ್ದು ನಾವು ಪ್ರಾರ್ಥಿಸಿ ಓಡಿ ದುಡಿದು ದಣಿದು ಪ್ರಯಾಸ ಪಡುವಾಗ ನೀವು ಕೈ ಹಾಕಿರುವಂಥ ಕೆಲಸಗಳು ಆಶೀರ್ವದಿಸಲ್ಪಡ್ತವೆ. ಸುಮ್ಮನೆ ದೇವರನ್ನ ನಂಬಿದ್ದೀವಿ ಅಂತ ಕುತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಕುತ್ಕೊಂಡು ಏನು ಕೆಲಸ ಮಾಡಲ್ಲ ನಾನು ಅನ್ನೋದಲ್ಲ. ಮುಂಜಾನೆ ಎದ್ದು ಪ್ರಾರ್ಥಿಸಬೇಕು, ಎದ್ದು ಓಡಬೇಕು, ಕೆಲಸಕ್ಕೆ ಮಾಡಬೇಕು, ದುಡಿಬೇಕು. ದೇವರೇ ಬಲ ಕೊಡಪ್ಪ, ನಿನ್ನ ನನ್ನ ಜೊತೆ ಇರಪ್ಪ, ನಾನು ನಿನ್ನ ಮೇಲೆ ಚಿಂತಭಾರ ಆಗ್ತೇನೆ, ನನ್ನ ಕೆಲಸ ನಾನು ಮಾಡ್ತೇನೆ, ನಿನ್ನ ಕೆಲಸ ನೀನು ಮಾಡಪ್ಪ ಎಂದು ಹೇಳಿ ನಾವು ಪ್ರಾರ್ಥಿಸುವಾಗ, ನಾವು ಕಾರ್ಯಗಳನ್ನು ಮಾಡುವಾಗ ಪ್ರತಿಫಲ ಕೊಡುವಂಥವನು ದೇವರಾಗಿದ್ದಾನೆ.
ವಾಕ್ಯಗಳನ್ನು ಆಲಿಸುತ್ತಿರುವ ಸಹೋದರಿ, ನೀವು ಹಿರಿಯರಾಗಿರ್ಬೋದು, ನೀವು ಓಡಿದ್ದೀರಾ ನಿಮ್ಮ ಕಾಲದಲ್ಲಿ, ನೀವು ದುಡಿದಿದ್ದೀರಾ, ಆಯಿತು ನಿಮ್ಮ ಕೆಲಸ. ಮಕ್ಕಳಾಗಿರುವವರು ವಿದ್ಯಾಭ್ಯಾಸದಲ್ಲಿಯೂ, ಯೌವನ ಪ್ರಾಯದಲ್ಲಿರುವವರು ಕೆಲಸಗಳಲ್ಲಿಯೂ, ಸಾಂಸಾರಿಕರು ಕುಟುಂಬಗಳನ್ನು ಉಜ್ಜೀವನಗೊಳಿಸಿಕೊಂಡು ಕುಟುಂಬಗಳನ್ನು ಕಟ್ಟಿಕೊಳ್ಳುವುದಕ್ಕೆ ಪ್ರತಿನಿತ್ಯ ಪ್ರಾರ್ಥಿಸಬೇಕು, ಪ್ರತಿನಿತ್ಯ ದೇವರನ್ನು ಕೇಳಿಕೊಳ್ಳಬೇಕು. ಸುಲಭ ಅಲ್ಲ ಈ ಲೋಕದಲ್ಲಿ ದೇವರಿಗಾಗಿ ಜೀವಿಸೋದು ಸುಲಭ ಅಲ್ಲ. ಸ್ವಲ್ಪ ಕಾಲ ಅಂದರೆ ಯೋಸೇಫನು ಬಾಧೆ ಪಟ್ಟದ್ದು ಸ್ವಲ್ಪ ಕಾಲ ಅಂದರೆ ಎಷ್ಟು ಕಾಲ, ಎಷ್ಟು ಕಾಲ? ಅಯ್ಯೋ, ಅವನು ಏನಂದರೆ ಪ್ರಿಸನ್ನಿಂದ ಪ್ಯಾಲೇಸ್ಗೆ ಹೋಗುವವರೆಗೂ ಮನೆಯಿಂದ ಮನೆ ಹೋಯ್ತು. ಅಪ್ಪ ತಂದೆ ತಾಯಿಯ ಪ್ರೀತಿ ಇಲ್ಲ, ಅಣ್ಣ ತಮ್ಮಂದಿರ ಪ್ರೀತಿ ಇಲ್ಲ, ಓದ ಜಾಗದಲ್ಲಿ ಮರ್ಯಾದೆ ಇಲ್ಲ, ಮಾಡೋ ಕೆಲಸದಲ್ಲಿ ಸಂತೃಪ್ತಿ ಇಲ್ಲ, ಜೈಲಲ್ಲಿ ಬಿದ್ದಿದ್ದೀನಿ, ಇಲ್ಲಿಂದ ನನಗೆ ಬಿಡುಗಡೆ ಆಗ್ತಾ ಇಲ್ಲ. ಎಷ್ಟೊಂದು ವೇದನೆಗಳನ್ನು ಆದು ಹೋದ ಮೇಲೆ ಕೊನೆಗೆ ಅವನಿಗೆ ಅರ್ಥ ಆಗ್ತಾ ಇದೆ ಯೋಸೇಫನಿಗೆ, ನಿಜ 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 ದೇವರದೊಂದು ಉದ್ದೇಶ ಇದೆ. ನೀವಂತೂ ನನಗೆ ಕೇಡು ಮಾಡಬೇಕು ಅಂದ್ಕೊಂಡ್ರಿ, ದೇವರಂತೂ ನನಗೇನು ಮೇಲಾಗುವುದಕ್ಕೆ ಕಲ್ಪಿಸಿದ್ದಾನೆ. ಇವತ್ತು ನೀವು ಶ ನಿಮ್ಮ ಶತ್ರುಗಳ ವಿರುದ್ಧವಾಗಿ, ಶತ್ರುಗಳ ವಿಷಯದಲ್ಲಿ ನೀವು ಹೀಗೆ ಹೇಳಬೇಕು, ಶತ್ರುಗಳು ನೀವು ನಮಗೆ ಕೇಡಾಗಬೇಕಂತ ಬಯಸಿದ್ರಿ, ಆದರೆ ದೇವರು ನಿನ್ನ ಕೇಡನ್ನು, ನೀವು ಮಾಡಿದ ಕೇಡನ್ನು ನನಗೆ ಮೇಲನ್ನಾಗಿಯೇ ಮಾಡಿದ್ದಾನೆ. ಆದರೆ ಆ ಟೈಮಲ್ಲಿ ಆ ನೋವು, ಆ ಅನಾರೋಗ್ಯ, ಆ ಸಂಕಟ ಇದೆಯಲ್ಲ, ಅದನ್ನು ತಟ್ಕೊಳ್ಳೋದು ಸುಲಭ ಅಲ್ಲ. ನಾನು ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೇನೆ, ಶೋಧನೆ ಸಾಫ್ಟಾಗಿ ಬರಲ್ಲ, ಶೋಧನೆ ಸಾಫ್ಟಾಗಿ ಬರಲ್ಲ ಅಲ್ವಾ? ಶೋಧನೆ ಸಾಫ್ಟಾಗಿ ಬರೋಗಿದ್ರೆ ಇನ್ನೇನಿದೆಯಲ್ವಾ? ಕಷ್ಟಪಡದೆ ಸುಖ ಬರಲ್ಲ, ಅನಾರೋಗ್ಯ ಇಲ್ಲದೆ ಆರೋಗ್ಯ ಬರಲ್ಲ, ಪ್ರಯಾಸ ಪಡದೆ ಸಕ್ಸಸ್ ಕಾಣೋಕ್ಕೆ ಆಗೋದಿಲ್ಲ. ಕಷ್ಟಪಡಬೇಕು, ಶರೀರ ನಿದ್ದೆಗೆಟ್ಟು ನಡೆದು ಕಾಲು ದಣಿಬೇಕು, ತಲೆ ನೋವ್ತದೆ, ಕಾಲು ನೋವ್ತದೆ, ದೇಹ ನಡುತ್ತದೆ, ಸುಖ ಇಲ್ಲದೆ ಆಗ್ತದೆ, ತುಂಬ ದುಃಖ ಆಗ್ತದೆ. ಇಂಥ ಸಂದರ್ಭಗಳಲ್ಲಿ ನಾವು ಈ ಒಂದು ಯೋಸೇಪನಂತೆ ಹೇಳ್ತಾನೆ ಯೋಸೇಪನು, ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸಿದ್ದೀರಿ. ಗಂಡನೇ ಕೆಲವು ಸಾರಿ ನಮಗೆ ಕೇಡಾಗಬೇಕು, ಹೆಂಡ್ತಿನೇ ಬಯಸ್ತಾಳೆ, ತಂದೆ ತಾಯಿಗಳು ಬಯಸ್ತಾರೆ ಕೆಲವರು, ತಮ್ಮ ಮಕ್ಕಳು ಕೆಲವರು ಬಯಸ್ತಾರೆ, ಸಹೋದರರು ಸಹೋದರರು ಬಯಸ್ತಾರೆ, ಸ್ನೇಹಿತರು ಬಯಸ್ತಾರೆ, ಕೇಡಾಗಬೇಕು. ಇವರಬ್ಬ ನಮ್ಮ ಅಕ್ಕಪಕ್ಕದ ಮನೆಯವರಂತೂ ನಮ್ಮ ವಿರೋಧವಾಗಿ ಕೆಲವರು ಇರ್ತಾರೆ, ಯಾರೋ ಕೆಲವರು ಒಳ್ಳೆಯವರಾಗಿರ್ತಾರೆ, ಆದರೆ ತುಂಬ ಜನರು ನಮಗೆ ವಿರೋಧಿಗಳೇ ಇರ್ತಾರೆ. ಯಾವಾಗ ಯಾವಾಗ ಇವರು ಹಿಂಗೆ ಬೀಳ್ತಾರ ಕೆಳಕ್ಕೆ ಅಂತ ಕಾಯ್ತಾ ಇರ್ತಾರೆ. ಆದರೆ ಅವರು ಬೀಳಬೇಕೆಂದು ನಿನ್ನ ವಿರುದ್ಧವಾಗಿ ಪಿತೂರಿ ಮಾಡಿದ್ರು, ದೇವರು ನಿನ್ನನ್ನು ಮೇಲೆತ್ತಬೇಕೆಂದು ಆತನು ಪ್ಲ್ಯಾನ್ ಮಾಡ್ತಾ ಇರ್ತಾನೆ, ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಅದರಿಂದ ಪ್ರಿಯ ದೇವ ಜನವೇ, ಯೋಸೇಪನಂತೆ ನಾವು ಕೂಡ ದೇವರೇ ನನಗೆ ಕೇಡಾಗದಂತೆ ನನ್ನ ಕೇಡನ್ನು ಮೇಲನ್ನಾಗಿ ಮಾಡಬೇಕೆಂದು, ಜನರು ನನಗೆ ಕೇಡು ಮಾಡಿದರು ಅದರಿಂದ ನನಗೆ ಮೇಲನ್ನು ನನಗೆ ಕೊಡಪ್ಪ ಎಂದು ನಾವು ದೇವರಲ್ಲಿ ಪ್ರಾರ್ಥಿಸಬೇಕು. ಒಂದು ಉದ್ದೇಶಕ್ಕಾಗಿ ಯೋಸೇಪನನ್ನು ಅಲ್ಲಿ ಆ ರೀತಿಯಾಗಿ ಮಾಡಿದನು. ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಜೀವಿತದಲ್ಲಿಯೂ ದೇವರು ಒಂದು ಉದ್ದೇಶಕ್ಕಾಗಿ ನಿಮ್ಮನ್ನು ಆ ರೀತಿಯಾಗಿ ಮಾಡ್ತಾ ಇರ್ತಾರೆ. ಯಾಕೆಂದರೆ ದೇವರ ವಾಕ್ಯ ಹೇಳ್ತದೆ, ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಎಂಟನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯ, ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ. ಅಂದರೆ ಫೇಲ್ಯೂರೇ ಇಲ್ಲ, ಕಷ್ಟನೇ ಇಲ್ಲ ಅಂತಲ್ಲ. ನಾವು ಮಾಡೋ ಪ್ರತಿ ಕಾರ್ಯದಲ್ಲಿ ದೇವರು ಸಕ್ಸಸ್ ಕೊಡ್ತಾನೆ. ಯೋಸೇಫನು ದೇವರನ್ನ ಪ್ರೀತಿ ಮಾಡಲಿಲ್ವಾ? ದೇವರನ್ನ ಪ್ರೀತಿ ಮಾಡ್ದ. ಆದರೂ ಅವನ ಜೀವಿತದಲ್ಲಿ ಯಾಕೆ ಹೋರಾಟ ಬಂತು, ಯಾಕೆ ಪ್ರಯಾಸ ಬಂತು ಅಂತ ಹೇಳಿದ್ರೆ, ದೇವರು ದೇವರನ್ನ ಆತನು ಪ್ರೀತಿಸ್ತಾ ಇದ್ರು ಒಂದು ಟೈಮ್ ಇದೆ. ಆ ಟೈಮನ್ನು ತನಕ ನಾವು ಎಷ್ಟು ಒದ್ದಾಡಿ ಹೋರಾಟ ಮಾಡಿ ಪ್ರಯಾಸ ಪಟ್ಟರು. ಹಾಗಂತ ಹೇಳ್ಬಿಟ್ಟು ಆ ಡೇ ದೇವ್ರ ಟೈಮಲ್ಲಿ ದೇವ್ರ ಮೇಲೆ ಕೆತ್ತಾನೆ ಬ್ರದರ್, ಈಗ ನಾವ್ಯಾಕೆ ಒದ್ದಾಡಬೇಕು, ಸುಮ್ಮನೆ ಇದ್ಬಿಡೋಣ. ನಿಮ್ಮ ಕೆಲಸ ನೀವು ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ನಂಬಬೇಕು, ದೇವರನ್ನ ಕೂಗಬೇಕು, ಆತನ ಮೇಲೆ ಭರವಸೆ ಇಡಬೇಕು, ನಮ್ಮ ಚಿಂತಾಭಾರ ಆತನ ಮೇಲೆ ಹಾಕಬೇಕು. ದೇವ್ರ ವಾಕ್ಯ ಏನೆಲ್ಲ ಹೇಳ್ತಾ ಇರ್ತದೆ ಎಲ್ಲವನ್ನೂ ನಾವು ಮಾಡ್ತಾ ಇರಬೇಕು, ಅದನ್ನೆಲ್ಲ ಮಾಡ್ತಾ ಇರಬೇಕು ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಇವತ್ತು ನಿಮ್ಮ ಸಹೋದರರೇ, ಮನೆಯವರೇ, ನಮ್ಮವರೇ ನಮಗೆ ವಿರೋಧವಾಗಿ ಕೇಡು ಮಾಡಬೇಕು ಅಂದ್ಕೊಳ್ತಾ ಇದ್ದಾರಾ ಅಕ್ಕಪಕ್ಕದವರೆಲ್ಲ? ಅವ್ರು ಕೇಡು ಮಾಡಿಬಿಟ್ಟಿದ್ದಾರಾ? ದೇವರು ಆ ಕೇಡನ್ನು ನಿಮಗೆ ಮೇಲನ್ನಾಗಿ ಮಾಡಿಕೊಡಲಿ. ಅಲ್ಲೆಲೂಯಾ. ನಂಬುವವರು ಅಮೇನ್ ಹೌದು ಎಂದು ಹೇಳ್ರಿ. ದೇವರಪ್ಪ, ನನಗೆ ವಿರೋಧವಾಗಿ ಕೇಡನ್ನು ಮಾಡುವ ಪ್ರತಿ ಕೇಡನ್ನು ಮೇಲನ್ನಾಗಿ ನನಗೆ ಕೊಡಪ್ಪ. ಅವರ ಚುಚ್ಚುವ ಮಾತುಗಳು ನನಗೆ ಇಂಪಾಗಿರಲಿ. ಅವರು ನನಗೆ ವಿರೋಧವಾಗಿ ಷಡ್ಯಂತ್ರ ಮಾಡುವ ಕಾರ್ಯಗಳು ನನಗೆ ಆಶೀರ್ವಾದವಾಗಿರಲಿ. ಅವರ ಶಾಪಗಳು ನನಗೆ ಆಶೀರ್ವಾದದ ಮಾತುಗಳಾಗಿರಲಿ. ನೀವು ಹೀಗೆ ಪ್ರಾರ್ಥನೆ ಮಾಡುವುದಾದರೆ ದೇವರು ಖಂಡಿತವಾಗಿ ಅವರ ಬಾಯಿ ಮಾತುಗಳಿಂದ ನಿಮ್ಮನ್ನು ಕರುಣಿಸೇ ಕರುಣಿಸ್ತಾನೆ. ನಿಮ್ಮ ಮೇಲೆ ಆತನ ಕೃಪೆಯನ್ನು ತೋರಿಸೇ ತೋರಿಸ್ತಾನೆ. ಆದರೆ ದೇವರ ವಾಕ್ಯ ಹೇಳ್ತದೆ ಯಾಕೋಬನ ಪತ್ರಿಕೆಯಲ್ಲಿ ಒಂದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ, ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು. ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ್ದಾನೆ. ಏನು ವಾಗ್ದಾನ ಮಾಡಿದ್ದಾನೆ? ಏನು ಜೀವವೆಂಬ ಜಯಮಾಲೆಯನ್ನು ವಾಗ್ದಾನ ಮಾಡಿದ್ದಾನೆ. ಪ್ರತಿ ಗೇಮ್ಸಲ್ಲಿ, ಪ್ರತಿ ಗೇಮಲ್ಲಿ ಒಂದು ವಿನ್ನರ್ ಟ್ರೋಫಿ ಇಲ್ಲವ ಅಮೌಂಟು ಇಲ್ಲವೇ ಗೌರವ ಏನಾದರೂ ಒಂದು ಇಟ್ಟಿರ್ತಾರಲ್ವ. ಅದು ಕುಸ್ತಿ ತೆಗೆದುಕೊಳ್ಳಿ, ಕಬಡ್ಡಿ ತೆಗೆದುಕೊಳ್ಳಿ, ಕ್ರಿಕೆಟ್ ತೆಗೆದುಕೊಳ್ಳಿ, ಖೋಖೋ ತೆಗೆದುಕೊಳ್ಳಿ, ಯಾವುದೇ ಒಂದು ಮ್ಯಾಚನ್ನು ನೀವು ತೆಗೆದುಕೊಳ್ಳ್ರಿ, ಆ ಹೋರಾಟ ಆಟದ ನಂತರ ಅವರಿಗೆ ಅದರ ಮೇಲೆ ಜಯಗಳಿಸಿದ ಮೇಲೆ ಜಯಗಳಿಸಿದವರಿಗೆ ಬಹುಮಾನ ಉಂಟು. ಅದೇ ರೀತಿಯಲ್ಲಿ ದೇವರ ವಾಕ್ಯ ಹೇಳ್ತದೆ, ನಿಮಗೂ ಒಂದು ಹೋರಾಟ ಇಲ್ಲವೇ ಆಟ ಏನು ಇದು ಓಡುವ ಓಟ ಏನೆಂದರೆ ಕಷ್ಟವನ್ನು ಸಹಿಸಿಕೊಳ್ಳೋದು ನಿಮಗೂ ನನಗೂ ಕೊಡಲ್ಪಟ್ಟಿರುವಂಥದ್ದು. ಯುದ್ಧದಲ್ಲಿ ನಿಂತವನು ಶತ್ರುವನ್ನು ನೋಡಿ ಓಡಿ ಹೋದರೆ ಬಿಟ್ಬಿಡ್ತಾನ? ಆ ಓಡೋದ ಬಿಡಪ್ಪ ಅಂತನ? ಇಲ್ಲ, ಹಿಂದಟ್ಟಿ ಹೊಡಿತಾನೆ. ಆದರೆ ಅದೇ ಶತ್ರುವನ್ನು ನಿಂತು ಎದುರಿಸಿ ಹೋರಾಟ ಮಾಡಿದರೆ ಜಯಿಸುವ ಸಾಧ್ಯತೆ ಇದೆ. ಖಂಡಿತ ಪ್ರಿಯ ದೇವಜನವೇ, ಹಾಗೆ ನಮ್ಮ ಜೀವಿತದಲ್ಲಿರುವಂಥ ಕಷ್ಟವನ್ನು ಎದುರಿಸದೆ ಓಡೋಗೋದು ತುಂಬ ಸುಲಭ.
ಬೆನ್ನು ತೋರಿಸೋದು ಸುಲಭ, ಯುದ್ಧ ಮಾಡೋದು ಕಷ್ಟ. ಬೆನ್ನು ತೋರಿಸಿದವನಿಗೆ ಜಯ ಸಿಗಲ್ಲ, ಎದುರಿಸಿದವನಿಗೆ ಮಾತ್ರ ಜಯ ಸಿಗ್ತದೆ. ನಿಮ್ಮ ಕುಟುಂಬದ ಪರವಾಗಿ ನೀವು ನಿಂತುಕೊಳ್ಬೇಕು. ಎಲ್ಲರೂ ಹಂಗೆ ಇದ್ದಾರೆ, ನಾನೊಬ್ಬಳೇ ಯಾಕೆ ದುಡಿಬೇಕು? ಅಯ್ಯೋ, ಎಷ್ಟು ದುಡಿದ್ರೂ ನನ್ನ ಕುಟುಂಬ ಮೇಲಕ್ಕೆ ಬರ್ತಾ ಇಲ್ಲ, ನಾನ್ಯಾಕೆ ಪ್ರಯಾಸ ಪಡಬೇಕು? ಈ ಥರದ ಆಲೋಚನೆಗಳನ್ನು ಮಾಡಬೇಡ್ರಿ. ಸಹೋದರಿ, ಸಹೋದರ, ಸಹೋದರಿ, ಒಂದು ತಾಯಿಯ ತೀರ್ಮಾನ ಅವರ ಮಕ್ಕಳ ಭವಿಷ್ಯವನ್ನು ರೂಪಿಸಬಲ್ಲದು. ಒಂದು ತಂದೆಯ ತೀರ್ಮಾನ ಅವರ ಮಕ್ಕಳ ಕುಟುಂಬವನ್ನು ಬದಲಾಯಿಸಬಲ್ಲದು. ಒಬ್ಬರ ಕಷ್ಟಾರ್ಜಿತ ಅವರ ಭವಿಷ್ಯ ಅಂದರೆ ಅವರ ಮಕ್ಕಳ ಸಂತತಿಯ, ಅವರ ಕುಟುಂಬದ ಪರಿಸ್ಥಿತಿ ಬದಲಾಗ್ಬೋದು. ಅವರ ನಿಮ್ಮ ತೀರ್ಮಾನ ಇಲ್ಲದೆ ಹೋದರೆ ನೀವು ಗುಡಿಸಲ್ಗೆ ಹೋಗ್ತೀರಾ. ನಿಮ್ಮ ತೀರ್ಮಾನ ಇದ್ದರೆ ನಿಮ್ಮ ಅರಮನೆಗೆ ಕೂಡ ನೀವು ಹೋಗ್ಬೋದು. ಅರಮನೆ ಅಂದರೆ ನಮಗೇನು ಅಂತ ಐಷಾರಾಮಿದಲ್ಲಿ ಹೇಳ್ತಾ ಇರೋದು, ಒಳ್ಳೆ ಮನೆಗೆ ದೇವರು ಕಳಿಸ್ಬೋದು. ನಾವು ಕಷ್ಟ ಪಡಬೇಕಲ್ವಾ? ಅದಕ್ಕೆ ದೇವರು ವಾಕ್ಯ ಹೇಳ್ತದೆ, ಕಷ್ಟವನ್ನು ಸಹಿಸಿಕೊಳ್ಳುವವನೋ. ಏನು ಕಷ್ಟ? ಮನುಷ್ಯರ ಮಾತುಗಳು, ನಿಂದೆಗಳು, ಆಫೀಸುಗಳಲ್ಲಿ ವಿರೋಧಗಳು, ಆ ನಮ್ಮ ಮೇಲೆ ಇಲ್ಲ ಸಲ್ಲದ ನಿಂದೆಗಳನ್ನು ಮಾಡುವಂಥದ್ದು, ನಮ್ಮವರೇ ನಿನಗೇನು ಟ್ಯಾಲೆಂಟ್ ಇದೆ, ನಿನ್ನ ಕೈಲಿ ಏನು ಮಾಡೋಕ್ಕಾಗುತ್ತೆ, ಇಷ್ಟು ದಿನ ಆಯಿತು, ಹಿಂಗಾಯಿತು, ನಿನಗೇನು ಜಾಬ್ ಸಿಕ್ಕಲ್ಲ, ನೀನೇನು ಉದ್ಧಾರ ಆಗಲ್ಲ, ನೀನೇನು ಸಾಧನೆ ಮಾಡಲ್ಲ ಅನ್ನುವಂಥವರು ಅನೇಕ ಕಡೆಗಳಲ್ಲಿ ಇರ್ತಾರೆ. ಅದೇ ಕಷ್ಟ. ಆ ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು. ಆತ್ಮೀಕವಾಗಿಯೂ ಕೂಡ ನಾವು ಕುಗ್ಗಬೇಕು, ನಾವು ಬೆಳೀಬಾರ್ದು ಅಂತ ಸೈತಾನನು ಅನೇಕ ತಡೆಗಳನ್ನು ಹಾಕ್ತಾ ಇರ್ತಾನಂತ ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು. ಅವನು ಪರಿಶೋಧಿತನಾದ ಮೇಲೆ, ಆ ವಾಕ್ಯವನ್ನು ನೋಡ್ರಿ, ಪರಿಶೋಧಿತನಾದ ಮೇಲೆ, ಅದರ ಅರ್ಥ ಏನು? ಟೆಸ್ಟೆಡ್, ಎಕ್ಸಾಮ್ ಅಲ್ವಾ? ಒಂದು ಇರೋ ಒಂದು ಇದು ಇರ್ತದೆ. ಆ ಒಂದು ಆ ಒಂದು ಟೆಸ್ಟ್ಗಳನ್ನು ನಾವು ಎದುರಿಸಿ ಪರಿಶೋಧಿತನಾದ ಮೇಲೇ ಜೀವ ಎಂಬ ಜಯಮಾಲೆ ಕೊಡೋದು, ಮುಂಚೆನೇ ಅಲ್ಲ ಅಲ್ವಾ? ನಾನು ಹೆಂಗಿದ್ರು ಗೆಲ್ತೀನಿ, ನನಗೆ ಅದು ಕೊಟ್ಬಿಡಿ ಅಂತ ಹೇಳೋದಲ್ಲ. ಎಲೆಕ್ಷನ್ ನಡೀಬೇಕು, ಕೌಂಟಿಂಗ್ ಆಗಬೇಕು, ಹೆಚ್ಚು ಮತಗಳು ಬಂದಿದ್ರೆ ಆವಾಗ ವಿನ್ನರ್, ಇಲ್ವೇ ವಿರೋಧಿನೇ ಇಲ್ವಾ, ನಾನೊಬ್ಬರೇ ಇದ್ದೀನಿ, ಓಕೆ ನೀನು ವಿನ್ನರ್, ಅದು ಬೇರೆ. ಆದರೆ ಓಟದಲ್ಲಿ ಇದ್ದ ಮೇಲೆ ನಾವು ಪಕ್ಷ ಎಲೆಕ್ಷನ್ ನಡೆದ ಮೇಲೆ ಕೌಂಟಿಂಗ್ ಆಗಬೇಕು, ಅದರಲ್ಲಿ ಗೆದ್ದು ವಿನ್ನರ್ ಆಗಬೇಕು. ಪ್ರೀತಿ ದೇವಜನರು, ಇವತ್ತು ನೀವು ನಾನು ದೇವರನ್ನು ಪ್ರೀತಿಸುವ ಮಕ್ಕಳಾಗಿರುವಂಥ ನಾವು ಕೂಡ ಹಾಲೆಲೂಯ, ದೇವರಿಗೆ ಸ್ತೋತ್ರ. ನಾವು ದೇವರನ್ನು ಆಶ್ರಯಿಸೋಣ, ದೇವರ ಮಾತನ್ನು ನಂಬೋಣ. ನಾವು ಕೂಡ ಕಷ್ಟವನ್ನು ಅನುಭವಿಸಿ ಪರಿಶೋಧಿತ ಮೇಲೆ ಜೀವ ಜಯಮಾಲೆಯನ್ನು ಹೊಂದುವೆವು. ಯಾಕೆಂದರೆ ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ್ದಾನೆ. ತನ್ನನ್ನು ಪ್ರೀತಿಸುವವರಿಗೆ ವಾಗ್ದಾನ ಮಾಡಿದ್ದಾನೆ. ನಿಮಗೂ ನನಗೂ ವಾಗ್ದಾನ ಮಾಡಿದ್ದಾನೆ. ಏನಂದರೆ, ನಿಮ್ಮ ಮೇಲೆ ಬರುವ ಕೇಡನ್ನು ನಾನು ಮೇಲನ್ನಾಗಿ ಮಾರ್ಪಡಿಸಿಕೊಡುವೆನು. ಸ್ವಲ್ಪ ಕಾದಿರು, ಸ್ವಲ್ಪ ಕಷ್ಟವನ್ನು ಸಹಿಸಿಕೋ, ಮನುಷ್ಯರ ಕೇಡನ್ನು ಮಾಡಬೇಕೆಂದಿದ್ರು ಆ ಕೇಡನ್ನು ದೇವರು ಮೇಲನ್ನಾಗಿ ಸಂಕಲ್ಪಿಸುವಂತೆ ನಿಮ್ಮ ಜೀವಿತದಲ್ಲಿಯೂ ನನ್ನ ಜೀವಿತದಲ್ಲಿಯೂ ದೇವರು ಖಂಡಿತವಾಗಿ ಕೇಡನ್ನು ಮೇಲನ್ನಾಗಿ ಮಾರ್ಪಡಿಸಿಕೊಡುವಂಥವನಾಗಿದ್ದಾನೆ. ನಮ್ಮ ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡೋಣ. ಹಾಲೆಲೂಯ, ಸ್ತೋತ್ರ. ಕರುಣಾಮಯನೇ ಸ್ತೋತ್ರ. ಕೃಪಾಪೂರ್ಣನಾದ ದೇವರೇ ನಿಮಗೆ ಸ್ತೋತ್ರ. ನಮ್ಮನ್ನು ಇದುವರೆಗೂ ಪ್ರೀತಿಸಿ ಕರ ಹಿಡಿದು ನಡೆಸಿದ ದೇವರೇ ನಿನಗೆ ಸ್ತೋತ್ರ. ನಮ್ಮ ಎಲ್ಲ ಸಂದರ್ಭಗಳಲ್ಲಿ ನಮ್ಮ ಸಂಗಡ ಇದ್ದಂಥ ಕರ್ತರೇ ನಿಮಗೆ ಸ್ತೋತ್ರ. ನೀವು ನಮಗೆ ತೋರಿದ ಪ್ರೀತಿಗಾಗಿ ಸ್ತೋತ್ರ. ನಮ್ಮ ಮೇಲೆ ನೀವು ತೋರಿಸಿದ ದಯೆಗಾಗಿ ಸ್ತೋತ್ರ. ಹಾಲೆಲೂಯಪ್ಪ. ನಮ್ಮ ಮೇಲೆ ಅನೇಕ ದೇವರೇ ದುಷ್ಟನ ಕಾರ್ಯಗಳು, ವ್ಯಕ್ತಿಗಳು, ಶತ್ರುಗಳು ಕೇಡು ಮಾಡಬೇಕಂತ ಕೆಲವರು ನಮ್ಮವರೇ, ನಮಗೆ ಬೇಕಾದವರೇ ನಮಗೆ ಕಲ್ಪಿಸುವಾಗ ಇವತ್ತು ನೀವು ನಮಗೆ ಕೊಟ್ಟ ಮಾತಿಗಾಗಿ ಸ್ತೋತ್ರ. ಮಗಳೇ, ಮಗನೇ, ನಿನಗೆ ವಿರೋಧವಾಗಿ ಯಾರೇ ಏನೇ ಕೇಡನ್ನು ಕಲ್ಪಿಸಿದರು ನಾನದನ್ನು ಮೇಲನ್ನಾಗಿ ಮಾರ್ಪಡಿಸಿಕೊಡುತ್ತೇನೆ. ನಿನ್ನ ವಿರೋಧವಾಗಿ ಅವರು ಕಲ್ಲನ್ನು ಬೀಸಿದರೆ ಅದು ನಿನ್ನ ಮೇಲೆ ಹೂವನ್ನಾಗಿ ಬಂದು ನಿನ್ನನ್ನು ಶಪಿಸುವವರ ಮಾತುಗಳು ಆಶೀರ್ವಾದದ ನುಡಿಗಳಂತೆ ನಾನು ಮಾಡುತ್ತೇನೆ. ನಾನು ನಿನ್ನ ದೇವರಲ್ಲವೇ, ನಾನು ನಿನ್ನ ಕರ್ತನಲ್ಲವೇ, ಮಾರ್ಪಡಿಸಿ ಕೊಡಲಿಕ್ಕೆ ನಾನು ಶಕ್ತನಲ್ಲವೇ ಎಂದು ಹೇಳುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ ದೇವಾ, ಈ ಪ್ರಾರ್ಥನೆಯನ್ನು ಆಲಿಸಿರಯ್ಯ. ಈ ಪ್ರಾರ್ಥನೆಯನ್ನು ಮಾಡುತ್ತಿರುವ ಪ್ರತಿ ಸಹೋದರಿಯ ಜೀವಿತದಲ್ಲಿ ಏನೆಲ್ಲ ಕೇಡುಗಳು ಸಂಭವಿಸಿವೆಯೋ ಅಪ್ಪ, ಯೋಸೇಫನ ಮೇಲೆ, ಅಪ್ಪ ಅವರ ಕುಟುಂಬದಿಂದಲೇ, ತಂದೆಯಿಂದಲೇ, ಸಹೋದರರಿಂದಲೇ, ಪೋಟಿಫರ್ನಿಂದ, ಅವರ ಹೆಂಡತಿಯಿಂದ, ಸ ತನ್ನ ಸೆರೆಮನೆಯಲ್ಲಿ ಅನೇಕ ವಿಧವಾದ ಈ ರೀತಿಯಾಗಿ ಘಟನೆಗಳು ನಡೆಯುವಾಗ ಈ ಸಹೋದರಿ ಕೆಲಸ ಮಾಡುತ್ತಿರುವ ಆಫೀಸಲ್ಲಿ, ಕಂಪನಿಯಲ್ಲಿ, ಹಾಸ್ಪಿಟ್ಲಲ್ಲಿ, ದೇವರೇ ಒಂದು ಮನೆಯಲ್ಲಿ, ದೇವರೇ ಒಂದು ಬೀದಿಯಲ್ಲಿ ವ್ಯವಸಾಯ ಮಾಡುತ್ತಿರುವ, ವ್ಯಾಪಾರ ಮಾಡುತ್ತಿರುವ ಇವರ ಜೀವಿತದಲ್ಲಿ ಬರುವಂಥ ಎಲ್ಲ ಕೇಡುಗಳನ್ನು ಅವ ಇವರ ಬೆಳೆಗೆ ವಿರುದ್ಧವಾಗಿ, ಇವರ ವ್ಯಾಪಾರದ ವಿರುದ್ಧವಾಗಿ, ಇವರ ಮನೆಯ ವಿರುದ್ಧವಾಗಿ, ಇವರ ಮಕ್ಕಳ ವಿರುದ್ಧವಾಗಿ ಕೇಡನ್ನು ಕಲ್ಪಿಸಬೇಕೆಂದು ಆಲೋಚಿಸುತ್ತಿರುವಂಥ ಪ್ರತಿಯೊಬ್ಬರ ಶತ್ರುವಿನ ಕಾರ್ಯಗಳು ಯೇಸು ನಾಮದಲ್ಲಿ ಲಯವಾಗಲಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನೀವು ಒಳ್ಳೆಯವರಾದ ಕರ್ತನು, ಪರಿಶುದ್ಧನಾದ ದೇವರು, ದೇವರೇ ಪ್ರೀತಿ ಸ್ವರೂಪನಾದ ದೇವರು, ನಿನ್ನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪರಮೋನ್ನತನೇ ನಿಮಗೆ ಸ್ತೋತ್ರ, ಪರಿಶುದ್ಧನಾದ ದೇವರೇ ನಿನಗೆ ಸ್ತೋತ್ರ. ನಮ್ಮ ಪ್ರಾರ್ಥನೆಯನ್ನು ಆಲಿಸಿದ ಪರಮ ತಂದೆಯೇ ನಿಮಗೆ ಸ್ತೋತ್ರ. ನೀನು ಉನ್ನತೋನ್ನತನಪ್ಪ, ಅದಕ್ಕಾಗಿ ನಿನಗೆ ಸ್ತೋತ್ರ. ದೇವಾದಿ ದೇವನಯ್ಯ ನಿಮಗೆ ಸ್ತೋತ್ರ. ನಮ್ಮನ್ನು ನೀವು ಕರ್ತನೆ ಪ್ರೀತಿಸಿ ಇದುವರೆಗೂ ನಡೆಸಿದ್ದಕ್ಕಾಗಿ ಸ್ತೋತ್ರ. ಯಾರೆಲ್ಲ ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆಯಲ್ಲಿ ಏಕೀಭವಿಸಿ, ಅಪ್ಪ ನನಗೆ ಯಾವ ಕೇಡು ಬಾರದ ಹಾಗೆ, ಅಪ್ಪ ನಾನು ಬಾಧೆ ಪಟ್ಟಿದ್ದೀನಯ್ಯ, ನಾನು ನೊಂದಿದ್ದೀನಪ್ಪ, ಸ್ವಲ್ಪ ಕಾಲ ಮಾತ್ರ ಅಲ್ಲ, ತುಂಬ ದಿನಗಳಿಂದ, ತುಂಬ ತಿಂಗಳಿಂದ, ವರ್ಷಾನು ವರ್ಷಗಳಿಂದ ಈ ವ್ಯಕ್ತಿ ಮಾರ್ಪಡುತ್ತಾನೆಂದು, ನನ್ನ ಕುಟುಂಬ ಮಾರ್ಪಡುತ್ತದೆ ಎಂದು, ಅಪ್ಪ ಯೋಗ್ಯ ಸ್ಥಿತಿಗೆ ನಾವು ಬರುತ್ತೇವೆ ಎಂದು ಕಾಯುತ್ತಾ ಇದ್ದೇನೆ. ದೇವರೇ, ನೀನು ನನಗೆ ಇವತ್ತು ಮಾತನ್ನು ಕೊಟ್ಟಿದ್ದಿ. ನಾನು ನಿನ್ನನ್ನು ನೆಲೆಗೊಳಿಸುತ್ತೇನೆ, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ನಾನು ನಿನ್ನನ್ನು ಯೋಗ್ಯ ಸ್ಥಿತಿಗೆ ತರುತ್ತೇನೆ. ಹಾಲೆಲೂಯ, ಸ್ತೋತ್ರ. ಅಪ್ಪ ನಂಬಿ, ಹೌದಪ್ಪ, ಕರುಣಿಸುವಾತನು ನೀನು ಎಂದು ಭರವಸೆಯಿಂದ ಬಂದಿದ್ದಾರೋ ಒಬ್ಬೊಬ್ಬರ ಮೇಲೆ ಪರಲೋಕದ ಸುವರಗಳನ್ನು ಸುರಿಸಿಕೊಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಪರಮ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ. ಯಾಕೆಂದರೆ ನೀವು ನಿಮ್ಮ ಸಂಕಲ್ಪದ ಮೇರೆಗೆ ನಮ್ಮನ್ನು ಕರೆದಿದ್ದೀರ ಸ್ವಾಮಿ ದೇವರೇ. ಯಾಕೆಂದರೆ ನೀವು ವಾಕ್ಯದಲ್ಲಿ ಹೇಳಿದ ಹಾಗೆ ನಿಮ್ಮನ್ನು ಪ್ರೀತಿಸುವವರ ಹಿತಕ್ಕಾಗಿ ನೀನೆಲ್ಲ ಕಾರ್ಯಗಳನ್ನು ಅನುಕೂಲ ಮಾಡಿಕೊಡುತ್ತಿ ಎಂಬುದಾಗಿ. ಆಮೇನ್. Thank you Jesus. ಅಪ್ಪ, ಈ ವಾಕ್ಯ ಹೇಳಿದ ಹಾಗೆ ಅಪ್ಪ, ನಿನ್ನನ್ನು ಪ್ರೀತಿಸುವವರಿಗೆ ವಾಗ್ದಾನ ಮಾಡಿದಂಥದ್ದು ಜೀವವೆಂಬ ಜಯಮಾಲೆ ಎಂಬುದಾಗಿ. ಕಷ್ಟವನ್ನು ಸಹಿಸಿದವರೇ ಅಪ್ಪ ದೇವರೇ, ನೀವು ಧೈರ್ಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಹಾಲೆಲೂಯ. ಅವ ಇವತ್ತು ಈ ನನ್ನ ಕುಟುಂಬವನ್ನು, ಈ ನನ್ನ ಸಹೋದರಿಯನ್ನು, ಈ ನನ್ನ ಸಹೋದರನನ್ನು ಅನುಗ್ರಹಿಸಪ್ಪ. ಅವರ ವಾಕ್ಯಗಳನ್ನು ಕೇಳುವುದಕ್ಕೆ ಈ ದಿನವೂ ಬಂದಿದ್ದಾರೆ ದೇವರೇ, ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾರೆ. ಅವರನ್ನು ಆಶೀರ್ವದಿಸು. ಪರಲೋಕದ ಸುವರಗಳಿಂದ ಸುರಿಸಿಕೊಟ್ಟು ನಿನ್ನ ಕೃಪಾ ವರದಾನಗಳಿಂದ ಇವರ ಮೇಲೆ ನಿನ್ನ ದೇವರೇ ಕೇಡನ್ನೆಲ್ಲ ಹಾಲೆಲೂಯ ಮೇಲನ್ನಾಗಿ ಮಾರ್ಪಡಿಸಿ ಇವರ ತಲೆ ಎತ್ತುವಂತೆ ಮಾಡು. ಇವರ ತಲೆಯ ಅಪ್ಪ ದೇವರೇ ಆಶೀರ್ವದಿಸಲ್ಪಡಲಿ, ನಗುವು ಇವರ ಮುಖದಲ್ಲಿ ಬರಲಿ, ಇವರ ಕುಟುಂಬದಲ್ಲಿ ಆಶೀರ್ವಾದ ಉಂಟಾಗಲಿ ಕರ್ತನೆ. ಈ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ನಿನಗೆ ಕೋಟ್ಯಾನು ಕೋಟಿ ವಂದನೆಗಳನ್ನು, ಸ್ತುತಿ ಸ್ತೋತ್ರಗಳನ್ನು ಸಮರ್ಪಣೆ ಮಾಡುತ್ತಾ, ನಮ್ಮನ್ನು ಅತಿಯಾಗಿ ಪ್ರೀತಿಸಿದಾತನು, ನಮ್ಮ ಕೇಡನ್ನು ಮೇಲನ್ನಾಗಿ ಮಾರ್ಪಡಿಸಿ ಕೊಡುವಾತನೂ ಆಗಿರುವ ನಜರೇತಿನ ಯೇಸು ಕ್ರಿಸ್ತನ ಅತಿ ಮಧುರವಾದ ಪರಿಶುದ್ಧವಾದ ಉನ್ನತ ನಾಮದಲ್ಲಿ ಬೇಡಿದ್ದೇವೆ ಪರಮ ತಂದೆಯೇ. ಆಮೇನ್, ಆಮೇನ್, ಆಮೇನ್. Shalom. Praise the Lord Jesus.